ಅಕ್ಷರಗಳ ಮಧ್ಯೆ ಕಾಲ ವಿಳಂಬವಿಲ್ಲದೆ ಮತ್ತು ಅರ್ಥ ಕೆಡಲಾರ್ದ ಹಾಗೆ ಸೇರಿ ಉಚ್ಚರಿಸುವುದಕ್ಕೆ ಸಂಧಿ ಎಂದು ಕರೆಯುತ್ತೇವೆ. ಈ ಸಂಧಿಯಲ್ಲಿ ಎರಡು ಪ್ರಕಾರಗಳದಾವು. ಒಂದು ಕನ್ನಡ ಸಂಧಿಗಳು, ಎರಡನೇದು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳು ಅಂದ್ರೆ ಏನು? ಸಂಧಿಯಾಗುವ ಎರಡು ಪದಗಳು. ಯಾಕಂದ್ರೆ ಸಂಧಿ ಆಗ್ಬೇಕಾದ್ರೆ ಎರಡು ಪದಗಳಿರ್ತಾವ. ಆ ಎರಡೂ ಪದಗಳು ಕನ್ನಡವಾಗಿದ್ದರೆ ನಾವು ಅದನ್ನು ಏನಂತೀವಿ? ಕನ್ನಡ ಸಂಧಿ. ಮತ್ತು ಒಂದು ವೇಳೆ ಒಂದು ಪದ ಕನ್ನಡ, ಇನ್ನೊಂದು ಪದ ಸಂಸ್ಕೃತ ಆಗಿದ್ರೂ ಸಹ ಅದನ್ನು ನಾವೇನಂತೀವಿ? ಕನ್ನಡ ಸಂಧಿ ಅಂತಾನೆ ಕರಿತೀವಿ. ಈ ಕನ್ನಡ ಸಂಧಿಗಳು ಎಷ್ಟದವ ಅಂದ್ರೆ ಒಟ್ಟು ಮೂರದವ. ಎಷ್ಟದವ? ಮೂರದವ. ಆ ಮೂರು ಸಂಧಿಗಳಲ್ಲಿ, ಅಂದ್ರೆ ಕನ್ನಡದ ಮೂರು ಸಂಧಿಗಳಲ್ಲಿ ನಾವು ಎರಡು ಭಾಗಗಳನ್ನಾಗಿ ಮಾಡ್ತೀವಿ. ಒಂದನೇದು ಸ್ವರ ಸಂಧಿ ಮತ್ತು ಎರಡನೇದು ವ್ಯಂಜನ ಸಂಧಿ. ಸ್ವರ ಸಂಧಿಗಳು ಎಷ್ಟದವ? ಎರಡು. ವ್ಯಂಜನ ಸಂಧಿ ಎಷ್ಟದವ? ಒಂದು. ಎರಡು ಸೇರಿ ಎಷ್ಟದ ಟೋಟಲ್? ಮೂರು. ಕನ್ನಡ ಸಂಧಿಗಳು ಮೂರು. ಅದರಲ್ಲಿ ಪ್ರಕಾರಗಳು ಎರಡು. ಒಂದನೇದು ಸ್ವರ ಸಂಧಿಗಳು, ಎರಡನೇದು ಸ್ವರ ಸಂಧಿಗಳು ಎಷ್ಟದವ?
ವ್ಯಂಜನ ಸಂಧಿ. ಎರಡು.
ವ್ಯಂಜನ ಸಂಧಿಗಳು ಎಷ್ಟದವ?
ಒಂದು.
ಹೌದಾ? ಈಗ ಈ ಸ್ವರ ಸಂಧಿಯ ಎರಡು ಸಂಧಿಗಳು ಯಾವುವು ಅಂದ್ರೆ, ಒಂದನೇದು ಲೋಪ ಸಂಧಿ, ಎರಡನೇದು ಆಗಮ ಸಂಧಿ. ಹೌದಾ? ಲೋಪ ಸಂಧಿ ಅಂದ್ರೆ ನಿಮ್ಗೆ ಈಗಾಗಲೇ ಹೇಳಿದ್ದೆ ಅದ, ಹೌದಲ್ಲ? ಎರಡು ಅಕ್ಷರಗಳ ಮಧ್ಯೆ ಯಾವುದು ನೆನಪದ ಲೋಪ ಸಂಧಿ? ಸ್ವರದ ಮುಂದೆ ಸ್ವರವು ಬಂದು ಪೂರ್ವಪದದ ಅರ್ಥ ಕೆಡದ ಹಾಗೆ ಲೋಪವಾಗುವುದಕ್ಕೆ ಅಥವಾ ಮಾಯವಾಗುವುದಕ್ಕೆ ಲೋಪ ಸಂಧಿ ಎಂದು ಕರೆಯುತ್ತೇವೆ. ಲೋಪ ಅಂದ್ರೇನು? ಮಾಯವಾಗುವುದು, ಹೋಗ್ಬಿಡುವುದು. ಏನ್ ಹೋಗ್ತದ? ಒಂದು ಸ್ವರ ಹೋಗ್ತದೆ. ಎಲ್ಲಿನ ಸ್ವರ ಹೋಗ್ತದ? ಪೂರ್ವ ಪದದ ಕೊನೆಯ ಸ್ವರ, ಹೌದಲ್ಲ? ಉದಾಹರಣೆಗೆ ಬೇರೊಬ್ಬ, ಬೇರೆ ಕೂಡಿಸು ಒಬ್ಬ, ಬೇರೊಬ್ಬ. ಬೇರೆ ಕೂಡಿಸು ಒಬ್ಬ, ಬೇರೊಬ್ಬ. ಇಲ್ಲಿ ಸ್ವರ ಗುರುತಿಸಿದಾಗ ಎ ಓ. ನೋಡ್ರಿ, ಸ್ವರದ ಮುಂದೆ ಸ್ವರವು ಬಂದು ಪೂರ್ವ ಪದದ ಕೊನೆಯ ಸ್ವರ, ಇದು ಲೋಪ ಆಗ್ಬಿಟ್ಟಿದೆ. ಹೇಗಾಗಿದೆ ಅಂದ್ರ ಇಲ್ಲಿ ಎ ಇದ್ದಿದ್ದು ಇಲ್ಲಿ ಓ ಆಗಿದೆ, ಹೌದಾ? ಈ ರೋ ಇದರಲ್ಲಿರುವಂತಹ ಎ ಸ್ವರ ಲೋಪವಾಗಿ ಬಿಟ್ಟಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದ ಹಾಗೆ ಲೋಪವಾಗುವುದಕ್ಕೆ ಅಥವಾ ಮಾಯವಾಗುವುದಕ್ಕೆ ಲೋಪಸಂಧಿ ಎನ್ನುತ್ತೇವೆ.